ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ರಾಮ ರಾವಣರ ನಡುವೆ ಘನಘೋರವಾದ ಯುದ್ಧ ಪ್ರಾರಂಭವಾಗಿದೆ. ರಾವಣನ ಕಡೆಯಿಂದ ಹಾಗೂ ರಾಮನ ಕಡೆಯಿಂದಲೂ ರಾಕ್ಷಸರು, ಕಪಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸಾವನ್ನಪ್ಪಿದ್ದಾರೆ. ವಿಶೇಷವಾಗಿ ರಾವಣನ ಕಡೆಯಿಂದ ಯುದ್ಧಕ್ಕೆ ಬಂದಂತಹ ಇಂದ್ರಜಿತುವು ರಾಮ ಲಕ್ಷ್ಮಣರನ್ನು ಸರ್ಪಾಸ್ತ್ರದಲ್ಲಿ ಕಟ್ಟಿಹಾಕುತ್ತಾನೆ. ಆದರೆ ಗರುಡನ ಕಾರಣದಿಂದಾಗಿ, ಗರುಡನ ಸಹಾಯದಿಂದ ರಾಮ ಲಕ್ಷ್ಮಣರು ಬಿಡುಗಡೆಯಾಗುತ್ತಾರೆ. ತದನಂತರ ಬಂದಂತಹ ಧೂಮ್ರಾಕ್ಷನನ್ನು ಹನುಮಂತನು ವಧಿಸುತ್ತಾನೆ, ವಜ್ರದಂಷ್ಟನನ್ನು ಅಂಗದನು ವಧಿಸುತ್ತಾನೆ, ಪ್ರಹಸ್ತನೆಂಬ ಸೇನಾಪತಿಯನ್ನು ನೀಲನು ವಧಿಸುತ್ತಾನೆ. ಈ ರೀತಿ ತನ್ನ ಕಡೆಯ ವೀರಾದಿವೀರರೆಲ್ಲರೂ ಮರಣ ಹೊಂದಿದಾಗ ಸ್ವತಃ ರಾವಣನೇ ಯುದ್ಧಕ್ಕೆ ಇಳಿದು ತಾನು ಮುಖಭಂಗವನ್ನು ಅನುಭವಿಸುತ್ತಾನೆ. ಆಗ ಅನಿವಾರ್ಯವಾಗಿ ರಾವಣನಿಗೆ ಕುಂಭಕರ್ಣನ ನೆನಪಾಗುತ್ತದೆ. ಕುಂಭಕರ್ಣ ರಾವಣನ ತಮ್ಮ, ಮಹಾಪರಾಕ್ರಮಿ. ಒಂದೇ ಬಾರಿಗೆ ಸಹಸ್ರಾರು ಮಂದಿಯನ್ನು ಆಹುತಿ ತೆಗೆದುಕೊಳ್ಳಬಲ್ಲವ. ಆ ಕುಂಭಕರ್ಣನ ನೆನಪು ಬಂದು ರಾವಣನಿಗೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ಆಗ ಕುಂಭಕರ್ಣ ನಿದ್ದೆ ಮಾಡುತ್ತಿದ್ದ. ಅವನ ನಿದ್ದೆಯೆಂದರೆ ಅಂತಿಂತಹುದಲ್ಲ. ಒಂದು ಬಾರಿ ಮಲಗಿದರೆ ಆರು ತಿಂಗಳು ನಿದ್ದೆಯಲ್ಲಿ ತೊಡಗಿರುತ್ತಿದ್ದ. ಮತ್ತೆ ಎದ್ದರೆ ಒಂದು ದಿನ ಮಾತ್ರ ಎಚ್ಚರ, ಪುನಃ ಆರು ತಿಂಗಳು ನಿದ್ದೆ. ಹೀಗೆ ಅವನಿಗೆ ಬ್ರಹ್ಮನಿಂದಲೇ ಶಾಪವಿತ್ತು. ಕುಂಭಕರ್ಣ ತನ್ನ ಶಕ್ತಿಗೆ ತಕ್ಕಂತೆ ಬಹುದೊಡ್ಡ ಹೊಟ್ಟೆಯನ್ನು ಹೊಂದಿದ್ದ. ಯಾವಾಗಲೂ ಹಸಿವು ಹಸಿವು ಎನ್ನುತ್ತಿದ್ದ. ಒಂದೇ ಬಾರಿಗೆ ನೂರಾರು ಕುರಿ ಮೇಕೆಗಳನ್ನು ಬಂಡಿಗಟ್ಟಲೆ ಅನ್ನವನ್ನು ತಿಂದು ಬಿಡುತ್ತಿದ್ದ. ಒಂದು ಲಕ್ಷ ಜನಕ್ಕೆ ಆಗುವ ಆಹಾರವನ್ನು ಅವನೊಬ್ಬನೇ ತಿಂದು ಮುಗಿಸುತ್ತಿದ್ದ. ಈಗ ಕುಂಭಕರ್ಣ ನಿದ್ದೆಯಲ್ಲಿದ್ದಾನೆ. ಅವನನ್ನು ಎಚ್ಚರಗೊಳಿಸುವುದು ಹೇಗೆ ಎಂದು ರಾವಣನು ಚಿಂತಿಸಿದ. ಕುಂಭಕರ್ಣ ಕೆಲವು ದಿನಗಳ ಹಿಂದೆಯಷ್ಟೇ ಮಲಗಿದ್ದ. ಆದ್ದರಿಂದ ಇನ್ನು ಆರು ತಿಂಗಳು ಏಳುವುದಿಲ್ಲ. ಆದರೆ ಈಗಿರುವ ಪರಿಸ್ಥಿತಿಯಲ್ಲಿ ಆರು ತಿಂಗಳವರೆಗೆ ಕಾಯುವಂತಿಲ್ಲ. ಏನು ಮಾಡುವುದೆಂದು ತೋರದೆ ರಾವಣ ತನ್ನ ಮಂತ್ರಿಗಳನ್ನು ಬರಮಾಡಿಕೊಂಡ. ಯುದ್ಧ ಘೋರವಾಗಿದೆ, ಶತ್ರುವಿನ ಕೈ ಮೇಲಾಗಿದೆ. ಈಗ ಕುಂಭಕರ್ಣನೊಬ್ಬನೇ ನಮಗೆ ಆಧಾರ. ಅವನಿಲ್ಲದಿದ್ದರೆ ನಾವು ಯುದ್ಧದಲ್ಲಿ ಸೋಲುವುದು ಖಂಡಿತ. ಆದ್ದರಿಂದ ಏನಾದರೂ ಉಪಾಯದಿಂದ ಅವನನ್ನು ಎಬ್ಬಿಸಿ ಎಂದನು. ಮಂತ್ರಿಗಳು ಆಲೋಚನೆ ಮಾಡಿದರು. ಅನಂತರ ಕುಂಭಕರ್ಣನ ಅರಮನೆಗೆ ಹೋದರು. ಕುಂಭಕರ್ಣ ಮಲಗಿದ್ದ. ಅವನದು ಪರ್ವತದಂತಹ ದೇಹ. ಅದನ್ನು ನೋಡಿಯೇ ಅವರಿಗೆ ಹೆದರಿಕೆಯಾಯಿತು. ಆದರೆ ಉಪಾಯವಿಲ್ಲ. ಹೇಗಾದರೂ ಮಾಡಿ ಅವನನ್ನು ಎಬ್ಬಿಸಬೇಕು. ಅವರು ಕುಂಭಕರ್ಣನ ಪಕ್ಕದಲ್ಲಿ ಮಾಂಸದ ರಾಶಿ ರಾಶಿಯನ್ನು ಹಾಕಿದರು. ಜಿಂಕೆ, ಹಂದಿ ಮೊದಲಾದ ನೂರಾರು ಪ್ರಾಣಿಗಳನ್ನು ಅವನ ಮಂಚದ ಸುತ್ತಲೂ ಕಟ್ಟಿದರು.
ಆಕಾಶದೆತ್ತರಕ್ಕೆ ಅನ್ನವನ್ನು ಸುರಿದರು. ರಕ್ತವನ್ನು ಹೆಂಡವನ್ನು ದೊಡ್ಡ ದೊಡ್ಡ ಹಂಡೆಗಳಲ್ಲಿಟ್ಟರು. ಅನಂತರ ನೂರಾರು ಮಂದಿ ರಾಕ್ಷಸರನ್ನು ಕರೆದು ಚಂಡ ಮದ್ದಳೆಗಳನ್ನು ಬಾರಿಸುವಂತೆ ಹೇಳಿದರು. ರಾಕ್ಷಸರು ಹಾಗೆ ಚಂಡ ಮದ್ದಳೆಗಳನ್ನು ಬಾರಿಸಿದಾಗ ಕಿವಿಯೇ ಕಿತ್ತು ಹೋಗುವಂತೆ ಸದ್ದಾಯಿತು. ಆದರೆ ಕುಂಭಕರ್ಣನಿಗೆ ಅದು ಕೇಳಲೇ ಇಲ್ಲ. ಅನಂತರ ಎಲ್ಲ ರಾಕ್ಷಸರು ಒಟ್ಟಿಗೆ ಗಟ್ಟಿಯಾಗಿ ಅರಚಿದರು, ಕಿರುಚಿದರು. ಓಹೋ, ಕುಂಭಕರ್ಣ ಅಲ್ಲಾಡಲೇ ಇಲ್ಲ. ಆ ರಾಕ್ಷಸರು ಕುಂಭಕರ್ಣನ ಕಾಲನ್ನು ತಿರುಚಿದರು, ಅದರ ಮೇಲೆ ಗುದ್ದಿದರು, ಶಂಖಗಳನ್ನು, ಜಾಗಟೆಗಳನ್ನು, ಭೇರಿಗಳನ್ನು ಬಾರಿಸಿದರು. ಆ ಗಲಾಟೆಯನ್ನು ಕೇಳಿ ಲಂಕೆಯ ಸುತ್ತಮುತ್ತಲ ಕಾಡಿನಲ್ಲಿ ವಾಸಿಸುತ್ತಿದ್ದ ಹಕ್ಕಿಗಳು ರಿವ್ವನೆ ಹಾರಿಹೋದವು, ಸಿಂಹ ಶಾರ್ದೂಲಗಳು ಗರ್ಜಿಸಿದವು. ಆದರೆ ಕುಂಭಕರ್ಣ ಮಾತ್ರ ಮಿಸುಕಾಡಲಿಲ್ಲ. ಅವನ ಸೊಂಟಕ್ಕೆ ಹಗ್ಗ ಕಟ್ಟಿ ಎಳೆದರು, ಮೂಗಿಗೆ ಮರದ ತುಂಡು ಹಾಕಿ ತಿರುಚಿದರು, ಕಿವಿಗೆ ನೀರು ಸುರಿದರು, ತಲೆಯ ಕೂದಲುಗಳನ್ನು ಕಿತ್ತರು. ಆದರೂ ಕುಂಭಕರ್ಣ ಜಪ್ಪೆನ್ನಲಿಲ್ಲ. ಅನಂತರ ನೂರಾರು ಆನೆಗಳನ್ನು ತಂದು ಕುಂಭಕರ್ಣನ ಮೇಲೆ ಓಡಾಡಿಸಿದರು. ಆಗ ಅವನಿಗೆ ಸ್ವಲ್ಪ ಎಚ್ಚರಿಕೆಯಾಯಿತು. ಒಮ್ಮೆ ಆಕಳಿಸಿದ, ಮತ್ತೊಮ್ಮೆ ಗಟ್ಟಿಯಾಗಿ ಆಕಳಿಸಿದ. ಅವನು ಆಕಳಿಸಿದ ಸದ್ದಿಗೆ ಕುರಿ, ಮೇಕೆ, ಹಂದಿಗಳು ಹೆದರಿ ಕಿರಿಚಿಕೊಳ್ಳಲಾರಂಭಿಸಿದವು. ಅರ್ಧ ನಿದ್ದೆಯಿಂದ ಎಚ್ಚರವಾದ ಕುಂಭಕರ್ಣ ಕೋಪದಿಂದ ಸುತ್ತಲೂ ನೋಡಿದ. ಅನ್ನ ಮಾಂಸಗಳ ರಾಶಿಯನ್ನು ಕಂಡು ಸ್ವಲ್ಪ ಸಮಾಧಾನವಾಯಿತು. ಅವನು ಅಗಾಧವಾದ ಆ ಆಹಾರ ರಾಶಿಯನ್ನು ಸ್ವಲ್ಪ ಹೊತ್ತಿನಲ್ಲೇ ಬರಿದು ಮಾಡಿಬಿಟ್ಟ. ಅನಂತರ, ಏನು ವಿಷಯ, ನನ್ನನ್ನು ಎಚ್ಚರಗೊಳಿಸಿದ್ದು ಏತಕ್ಕಾಗಿ ಎಂದು ಅಬ್ಬರಿಸಿದ. ಆಗ ರಾಕ್ಷಸರು ಕೈ ಮುಗಿದುಕೊಂಡು, ಪ್ರಭು, ಲಂಕೆಗೆ ಮಹಾ ಕಷ್ಟ ಒದಗಿದೆ, ಅದಕ್ಕಾಗಿ ಮಹಾರಾಜರು ನಿಮ್ಮನ್ನು ಈಗಲೇ ಕರೆದುಕೊಂಡು ಬರುವಂತೆ ಹೇಳಿದ್ದಾರೆ ಎಂದರು. ಕುಂಭಕರ್ಣನು ಕೂಡಲೇ ರಾವಣನ ಅರಮನೆಗೆ ಹೋದನು. ರಾವಣನು ಅವನನ್ನು ಆದರದಿಂದ ಆಲಂಗಿಸಿಕೊಂಡನು. ಅನಂತರ ಲಂಕೆಗೆ ಒದಗಿದ್ದ ವಿಪತ್ತನ್ನು ತಿಳಿಸಿ, ತಮ್ಮ, ನಮ್ಮ ಮರ್ಯಾದೆ ನಿನ್ನ ಮೇಲೆ ನಿಂತಿದೆ. ನೀನು ಯುದ್ಧರಂಗಕ್ಕೆ ಹೋಗಿ ರಾಮನನ್ನು ಸೋಲಿಸಿದರೆ ನಮ್ಮ ಹೆಸರು ಮಾನ ಉಳಿಯುತ್ತದೆ, ಇಲ್ಲದಿದ್ದರೆ ನಾವು ಬದುಕಿಯೂ ಪ್ರಯೋಜನವಿಲ್ಲ ಎಂದನು. ಆಗ ಕುಂಭಕರ್ಣನು, ಅಣ್ಣ, ಈಗ ನಿನಗೆ ನಮ್ಮ ನೆನಪು ಆಗುತ್ತಿದೆ ಅಲ್ಲವೇ? ಹಿಂದೆ ಕೆಟ್ಟ ಕೆಲಸ ಮಾಡುವಾಗ ನಮ್ಮ ಅನುಮತಿಯನ್ನು ಪಡೆದಿದ್ದೆಯಾ? ಅದು ಸರಿಯೇ ತಪ್ಪೇ ಎಂದಾದರೂ ಎಂದು ಎಂದಾದರೂ ನಮ್ಮನ್ನು ಕೇಳಿದ್ದೆಯಾ? ನೀನು ಮಾಡಿದ ತಪ್ಪಿಗೆ ನೀನೇ ಶಿಕ್ಷೆ ಅನುಭವಿಸಬೇಕು. ಕೆಟ್ಟ ಕೆಲಸ ಮಾಡುವಾಗ ಇತರರ ಅಭಿಪ್ರಾಯ ಪಡೆಯದೆ ಕಷ್ಟ ಬಂದಾಗ ಮಾತ್ರ ಬೇರೆಯವರಿಂದ ಸಹಾಯ ಪಡೆಯುವ ನಿನ್ನ ನೀತಿ ಸರಿಯಲ್ಲ ಎಂದು ಬಿಟ್ಟ.
ತಮ್ಮನ ಮಾತುಗಳನ್ನು ಕೇಳಿ ರಾವಣನ ಮುಖ ಸಪ್ಪಗಾಯಿತು. ಆಗ ಕುಂಭಕರ್ಣನೇ ಮುಂದುವರಿದು, ಇರಲಿ, ಇದು ಸರಿ ತಪ್ಪು ಎಂದು ವಿಮರ್ಶೆ ಮಾಡುವ ಸಮಯವಲ್ಲ. ಇಡೀ ಲಂಕಾ ರಾಜ್ಯಕ್ಕೆ ವಿಪತ್ತು ಬಂದಿದೆ, ಅದನ್ನು ತೊಡೆಯಬೇಕು. ಆದ್ದರಿಂದ ನಾನು ಯುದ್ಧರಂಗಕ್ಕೆ ಹೋಗುತ್ತೇನೆ, ಆ ರಾಮ ಲಕ್ಷ್ಮಣರನ್ನು ಕೊಂದು ಬರುತ್ತೇನೆ ಎಂದು ಹೇಳಿ ರಣರಂಗದ ಕಡೆಗೆ ಹೆಜ್ಜೆ ಹಾಕಿದನು. ಆ ಭೀಕರಾಕೃತಿಯ ರಾಕ್ಷಸನು ರಣರಂಗವನ್ನು ಪ್ರವೇಶಿಸಿದಾಗ ವಾನರರು ಅವನನ್ನು ನೋಡಿ ಭಯಗೊಂಡರು. ಅಂಗದನು ಅವರಿಗೆ ಧೈರ್ಯ ತುಂಬಿ ಬಂಡೆಗಳನ್ನು ಮರಗಳನ್ನು ಕುಂಭಕರ್ಣನ ಮೇಲೆ ಪ್ರಯೋಗಿಸುವಂತೆ ಹೇಳಿದನು. ವಾನರರು ಪ್ರಯೋಗಿಸುತ್ತಿದ್ದ ಬಂಡೆಗಳು ವೃಕ್ಷಗಳು ಕುಂಭಕರ್ಣನ ದೇಹವನ್ನು ತಾಕಿ ತಾವೇ ಪುಡಿ ಪುಡಿಯಾಗಿ ಕೆಳಕ್ಕೆ ಬೀಳುತ್ತಿದ್ದವು. ಕುಂಭಕರ್ಣನು ತನ್ನ ಮೇಲೆ ಎರಗಿ ಬರುತ್ತಿದ್ದ ಬಂಡೆಗಳನ್ನು ಲೆಕ್ಕಿಸದೆ ಯುದ್ಧದ ಉನ್ಮಾದದಿಂದ ಮುಂದುವರಿದನು. ವಾನರರ ಹಿಂಡು ಹಿಂಡನ್ನೇ ಬರಸೆಳೆದುಕೊಂಡು ಬಾಯೊಳಗೆ ತುರುಕಿಕೊಳ್ಳುತ್ತಿದ್ದನು. ಪಿಶಾಚಿಯಂತೆ ಮುನ್ನುಗ್ಗಿ ಬರುತ್ತಿದ್ದ ಆ ದೈತ್ಯನು ಭಯಂಕರನಾಗಿದ್ದನು. ಹನುಮಂತ ಮೊದಲಾದವರು ಬಂಡೆಗಳನ್ನು ಬೆಟ್ಟಗಳನ್ನು ಆಕಾಶದಿಂದ ಪ್ರಯೋಗಿಸಲಾರಂಭಿಸಿದರು. ಆದರೆ ಕುಂಭಕರ್ಣನು ಅವೆಲ್ಲವನ್ನೂ ನಿವಾರಿಸಿಕೊಂಡನು. ಹನುಮಂತನು ತಂದ ಇನ್ನೊಂದು ಬೆಟ್ಟವನ್ನು ಕಿತ್ತುಕೊಂಡು ತಾನೇ ಅವನ ಮೇಲೆ ಪ್ರಯೋಗಿಸಿಬಿಟ್ಟನು. ಹನುಮಂತನು ಆ ಪೆಟ್ಟನ್ನು ತಾಳಲಾರದೆ ವಿಕಾರವಾಗಿ ಕೂಗಿಕೊಂಡನು. ನೀಲ, ಗವಾಕ್ಷ, ಗಂಧಮಾದನ, ವೃಷಭ ಮೊದಲಾದ ವಾನರ ವೀರರು ಒಟ್ಟಿಗೆ ಕುಂಭಕರ್ಣನ ಮೇಲೆ ಬಿದ್ದರು. ಅವನನ್ನು ಒದೆಯುತ್ತಾ, ಅಪ್ಪಳಿಸುತ್ತಾ, ಗುದ್ದುತ್ತಾ ತಮ್ಮ ಪ್ರಹಾರವನ್ನು ಆರಂಭಿಸಿದರು. ಆದರೆ ಕುಂಭಕರ್ಣನಿಗೆ ಇದರಿಂದ ಸ್ವಲ್ಪವೂ ಏಟು ಬೀಳಲಿಲ್ಲ. ಬದಲು ವಾನರ ವೀರರೇ ಒಬ್ಬೊಬ್ಬರಾಗಿ ಉರುಳಿದರು. ಕುಂಭಕರ್ಣನು ಕೈಗೆ ಸಿಕ್ಕಿದವರನ್ನು ನುಂಗುತ್ತಾ, ಹಲವರನ್ನು ಬಂಡೆಗಳಿಗೆ ಅಪ್ಪಳಿಸುತ್ತಾ ಸಾಕ್ಷಾತ್ ಯಮನಂತೆ ಆ ರಣರಂಗದಲ್ಲಿ ಓಡಾಡಲಾರಂಭಿಸಿದನು. ಅಂಗದ, ಹನುಮಂತ, ಸುಗ್ರೀವರು ಒಟ್ಟಿಗೆ ಕುಂಭಕರ್ಣನ ಮೇಲೆ ಪರ್ವತಗಳನ್ನು ಹಾಕಿದರು. ಸುಗ್ರೀವನು ಆ ರಾಕ್ಷಸನ ಕಿವಿ ಮೂಗುಗಳನ್ನು ಕಚ್ಚಿ ಕತ್ತರಿಸಿದನು. ಆಗ ಆ ದೈತ್ಯನು ಮತ್ತಷ್ಟು ಕೋಪಗೊಂಡು ವಾನರ ಸೇನೆಯನ್ನು ಕಾಲುಗಳಿಂದ ತುಳಿಯುತ್ತಾ ಧ್ವಂಸ ಮಾಡಲಾರಂಭಿಸಿದನು. ಬಾಳೆಯ ತೋಟವನ್ನು ಹೊಕ್ಕ ಮದ್ದಾನೆಯಂತೆ ವಾನರ ಸೇನೆಯನ್ನು ಸದೆ ಬಡಿಯಲಾರಂಭಿಸಿದನು. ಆಗ ಲಕ್ಷ್ಮಣನು ಕುಂಭಕರ್ಣನ ಮೇಲೆ ನೂರಾರು ಬಾಣಗಳನ್ನು ಬಿಟ್ಟನು. ಕುಂಭಕರ್ಣನ ಮೈ ಬಾಣಗಳಿಂದ ತುಂಬಿ ಹೋಯಿತು. ಆದರೂ ಅದನ್ನು ಲೆಕ್ಕಿಸದೆ ಕುಂಭಕರ್ಣನು ಶ್ರೀರಾಮನ ಕಡೆಗೆ ನುಗ್ಗಿದನು. ಶ್ರೀರಾಮನು ಅವನ ಮೇಲೆ ಉಗ್ರವಾದ ಅಸ್ತ್ರಗಳನ್ನು ಪ್ರಯೋಗಿಸಲಾರಂಭಿಸಿದನು. ಆ ಹೊತ್ತಿಗೆ ಕುಂಭಕರ್ಣನ ಶಕ್ತಿ ಕುಂದುತ್ತಾ ಬಂತು. ಆದರೂ ಅವನು ಕೈಕಾಲುಗಳನ್ನು ಬಡಿಯುತ್ತಾ ವಾನರರನ್ನು ಆಹುತಿ ತೆಗೆದುಕೊಳ್ಳುತ್ತಿದ್ದನು. ಶ್ರೀರಾಮನ ಮೇಲೆ ದೊಡ್ಡ ಬೆಟ್ಟವೊಂದನ್ನು ಬೀಸಿದನು. ಶ್ರೀರಾಮನು ತನ್ನ ಬಾಣದಿಂದ ಆ ಬೆಟ್ಟವನ್ನು ಕತ್ತರಿಸಿ ಹಾಕಿದನು. ಕುಂಭಕರ್ಣನು ಮಾಡಿದ್ದ ಮಾರಣ ಹೋಮವನ್ನು ನೋಡಿ ಇನ್ನು ಇವನನ್ನು ಉಳಿಸಬಾರದು ಎಂದುಕೊಂಡು ವಾಯವ್ಯಾಸ್ತ್ರದಿಂದ ಅವನ ತೋಳುಗಳನ್ನು ತುಂಡರಿಸಿದನು. ಅರ್ಧ ಚಂದ್ರಾಸ್ತ್ರಗಳಿಂದ ಅವನ ಕಾಲುಗಳನ್ನು ಕತ್ತರಿಸಿ ಹಾಕಿದನು. ಹೀಗೆ ಕೈಕಾಲುಗಳನ್ನು ಕಳೆದುಕೊಂಡು ಕುಂಭಕರ್ಣನು ದೊಪ್ಪೆಂದು ಕೆಳಕ್ಕೆ ಬಿದ್ದನು. ಅನಂತರ ಶ್ರೀರಾಮನು ಇಂದ್ರಾಸ್ತ್ರವನ್ನು ಬಿಟ್ಟು ಅವನ ತಲೆಯನ್ನು ಕತ್ತರಿಸಿ ಈ ಲೋಕದ ಬಾಧೆಯನ್ನು ನೀಗಿಸಿದನು. ಕುಂಭಕರ್ಣನು ಮರಣ ಹೊಂದಿದ ಸಂಗತಿಯನ್ನು ಕೇಳಿ ರಾವಣನಿಗೆ ದಿಗ್ಭ್ರಮೆಯಾಯಿತು. ಕೂಡಲೇ ಅವನು ಮೂರ್ಛೆ ಹೊಂದಿದನು. ಸ್ವಲ್ಪ ಹೊತ್ತಿನ ನಂತರ ಎಚ್ಚರಗೊಂಡು ತಮ್ಮನ ಮರಣಕ್ಕಾಗಿ ಗೋಳಾಡತೊಡಗಿದನು. ಆಗ ಅವನ ಮಕ್ಕಳಾದ ತ್ರಿಶಿರ, ದೇವಾಂತಕ, ನರಾಂತಕ, ಮಹಾಕಾಯ ಮತ್ತು ತಮ್ಮಂದಿರಾದ ಮಹೋದರ, ಮಹಾಪಾರ್ಶ್ವರು ಮುಂದೆ ಬಂದರು. ಮಹಾರಾಜ, ನೀನು ದುಃಖಿಸಬೇಡ. ನಾವು ಯುದ್ಧರಂಗಕ್ಕೆ ಹೋಗಿ ವಾನರ ಸೇನೆಯನ್ನು, ಶ್ರೀರಾಮ ಲಕ್ಷ್ಮಣರನ್ನು ಬಲಿ ಹಾಕುತ್ತೇವೆ. ಕುಂಭಕರ್ಣನ ಮರಣಕ್ಕೆ ತಕ್ಕ ಪ್ರತೀಕಾರ ಮಾಡುತ್ತೇವೆ ಎಂದು ಹೇಳಿ ಪ್ರಬಲವಾದ ಸೈನ್ಯವನ್ನು ತೆಗೆದುಕೊಂಡು ರಣರಂಗಕ್ಕೆ ಬಂದರು. ಹೊಸ ಚೈತನ್ಯದಿಂದ ಮೇಲರೆಗೆ ಬರುತ್ತಿದ್ದ ರಾವಣನ ಪಡೆಯನ್ನು ನೋಡಿ ಶ್ರೀರಾಮನ ಸೈನಿಕರು ಜಾಗೃತರಾದರು. ಮತ್ತೊಮ್ಮೆ ರಾಕ್ಷಸರಿಗೂ ವಾನರರಿಗೂ ಘೋರವಾದ ಯುದ್ಧ ನಡೆಯಿತು. ಎಷ್ಟೇ ಪರಾಕ್ರಮದಿಂದ ಹೋರಾಡಿದರೂ ರಾಕ್ಷಸರ ಬಲ ಕುಂದುತ್ತಾ ಬಂತು. ಅಂಗದನು ನರಾಂತಕನನ್ನು, ಹನುಮಂತನು ದೇವಾಂತಕ ತ್ರಿಶಿರರನ್ನು, ನೀಲನು ಮಹೋದರನನ್ನು, ವೃಷಭನು ಮಹಾಪಾರ್ಶ್ವನನ್ನು ಸಂಹರಿಸಿದರು. ಕುಂಭಕರ್ಣನ ಹಾಗೆಯೇ ಬೃಹತ್ ಶರೀರವನ್ನು ಹೊಂದಿದ್ದ ಮಹಾಕಾಯನನ್ನು ಲಕ್ಷ್ಮಣನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಕೊಂದನು. ಈ ರೀತಿಯಾಗಿ ರಾವಣನ ಕಡೆಯ ವೀರಾಧಿವೀರರೆಲ್ಲರೂ, ಕುಂಭಕರ್ಣನಾದಿ ಅತಿಕಾಯ ಇತರ ಎಲ್ಲ ಮಹಾವೀರರು ಒಬ್ಬೊಬ್ಬರಾಗಿ ವಾನರ ವೀರರಿಂದ ಸಾಯುತ್ತಾ ರಾವಣನ ಬಲ ಗುಂದುತ್ತಾ ಹೋಗುತ್ತಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.